ಪಡ್ಕೋಬೇಕು ಗೋಲ್ಡ್ ಮೆಡಲ್ಸ್ ಐಡಿಯಾ ಇಂದ ಸ್ಟಾರ್ಟ್ ಆಗಿರೋದು. We got twisted, became messy. Answers with pride, ಹೆಮ್ಮೆಯಿಂದ ಹೇಳಬೇಕು ಆನ್ಸರ್ಸ್, ಜೋರಾಗಿ ಕಿರ್ಚಬೇಕು, ಖುಷಿಯಾಗಿ. ಓಕೆ, ತಪ್ಪಾದ್ರೆ ತೊಂದರೆ ಇಲ್ಲ, ಆನ್ಸರ್ ತಪ್ಪಾದ್ರೆ ತೊಂದರೆ ಇಲ್ಲ, ಬಟ್ ಕೈ ಎತ್ತಿ ಹೇಳಿದ್ರೆ ಒಂಥರ ಶಿಸ್ತಾಗಿರುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಓಕೆ, ಹಾಂ, ಇದು ಎಲ್ಲರಿಗೂ ಗೊತ್ತಿರೋದು. ನಾವು ಪಿಕ್ಚರ್ ನೋಡಿದ ತಕ್ಷಣ ಕ್ವೆಶ್ಚನ್ ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ವಾವ್, ಇದು ಹೇಳೋದೇನಿಲ್ಲ ಅಲ್ಲ, ಕೈ ಜೋಡಿಸಿ ಹೇಳ್ಬಿಡ್ಬೋದು ಆನ್ಸರ್ ಯಾರು ಅಂತ. Yes, I wanted all of you to open your account. Who all have got the answer?
ಇಲ್ಲಿ ತಂಡಗಳು ಯಾರು ಆಡ್ತಿದ್ದೀರಾ? Mike, mike.
Check.
ಉದ್ಘಾಟನೆ ಒಂಚೂರು, ಉದ್ಘಾಟನೆ ಒಂಚೂರು photo.
If you have written the correct answer, show thumbs up. Both the hands. If you have not written, you can say, be happy to say, okay, Isha, miss ಮಾಡ್ಬಿಟ್ಟಲ್ಲಪ್ಪ ಅಂತ. ಬಟ್ ಮಿಸ್ ಆಗಬಾರ್ದು, ಬಟ್ ಲೈಕ್ ಕಲ್ತಿರ್ತೀರ ಮಾಡಿ. Okay, good. That's how you learn. That's how you learn. He is called the state poet also, great honors, Kuppalli Venkatappa Puttappa, Kuvempu, short pen name. Okay, great literary giant from Karnataka. So, Nadageete in Rajyotsava in every school across Karnataka we sing. Super, all right. That's why that was put in the first, okay, to have the pride feeling. Yeah, ಯಾರಾದರೂ ಹೇಳಿದ್ರಪ್ಪ ಉತ್ತರಗಳು? ಹಾಂ, ಎಷ್ಟು ಟೈಮ್ ಝೋನ್ಸ್ ಅಂತ? ಹಾಂ, 25 you said. Okay, every answer we'll accept. Like, we'll take six answers and then we'll ask the teams. ಇಲ್ಲಿಂದ ಯಾರಾದರೂ ಹೇಳ್ತೀರಾ? ಹಾಂ, 23, 25, 26. ಇವತ್ತು 26 ಅಂತನಾ? 24 ಅಂತ ಕೆಲವರು. 24. Any other answers? 12. Okay. Teams, any of the teams? Yeah. Huh? 24, 24. How did you get 24? What's the logic? ಆ ಕೇಳಿದ ಲಾಜಿಕ್, ಒಂದು ಪ್ರಶ್ನೆಗೆ ಒಂದು ಹಿನ್ನೆಲೆ ಆಲೋಚನೆ ಇರುತ್ತೆ. The idea behind asking that question is from your geography. Direct ಆಗಿ ಕೇಳ್ಬಿಡಲ್ಲ, ಒಂದ್ಸತಿ ಸ್ವಲ್ಪ ಟ್ವಿಸ್ಟ್ ಆಗ್ಬಿಡ್ಬೇಕು ಹಂಗೆ. So what is the idea behind it? See, the question ಜ್ಞಾಪಕ ಇದೆಯಾ ಯಾರಿಗಾದ್ರು?
Ma'am, please give a mic, sir. Gangambika ma'am first answer ಹೇಳ್ತಾ ಇದ್ದಾರೆ ವಿತ್ ಪರ್ಫೆಕ್ಟ್ ಎಕ್ಸ್ಪ್ಲನೇಷನ್.
Degree, Earth is 360 degree divided by 50 degree. That is this one.
ಎಷ್ಟು ಬರುತ್ತೆ ಅಂತ?
ಅವಾಗ 24.
24 ಬರಬೇಕು. ಮ್ಯಾಥ್ಸ್ ಅಲ್ಲಿ 360 ಡಿಗ್ರೀಸ್ ಇದೆ ಅಲ್ಲ ಲಾಂಗಿಟ್ಯೂಡ್ಸ್, ಅದಕ್ಕೆ ಅಲ್ಲಿ ಟ್ವಿಸ್ಟ್ ಮಾಡಿರೋದು ಕ್ವೆಶ್ಚನ್. ಥಿಯರಿಟಿಕಲ್ ಆಗಿ ನೀವು ಪಾಠ್ಯಪುಸ್ತಕಗಳಲ್ಲಿ ನೀವು ಓದುವಾಗ ನಿಮಗೆ ಟೆಕ್ಸ್ಟ್ ಬುಕ್ ಪ್ರಕಾರ 24 ಬರಬೇಕು. ಬಟ್ ಆದರೆ ನಾನು ನಿಮ್ ಜೊತೆ ಮಾತಾಡಲ್ಲ, ನಮ್ದೇ ಬೇರೆ ದೇಶ, ನಾವು ಇಲ್ಲೇ ಇರ್ತೀವಿ, ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಏ, ಅಲ್ಲೆಲ್ಲ ನಮ್ಮ ದೇಶ. ಫುಲ್ ಟೈಮ್ ಝೋನ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. 38 ಹೋಗ್ಬಿಟ್ಟಿದೆ. Thank God it should go to 50. People travelling, they have to keep on adjusting. ನಿಮ್ಮ ದೇಶ ಬಂದಿದ್ದೀವಿ, ಟೈಮ್ ಅಡ್ಜಸ್ಟ್ ಮಾಡ್ಕೊತಾನೆ ಇರಬೇಕು ಅಂತ ಫುಲ್ ಈ ಥರ ಎಲ್ಲ ಆಗತ್ತೆ ಅಂತ. Time zone is not just only that, ಕೆಲವೊಂದು ವಾರ್ ಝೋನ್ಸ್ ಆಗ್ತವೆ ಅಂತ. ಅದು ಹಾಕ್ಬಾರ್ದು. ಎಲ್ಲ ಸಮಯ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಖುಷಿಯಾಗಿ ಇರ್ಲಿ ಅಂತ ಅದು ಹಾಕಿರೋದು. ಮತ್ತು ನ್ಯೂ ಇಯರ್ ಬಂದಾಗ ಇಂಥವೆಲ್ಲ ತುಂಬ ಬರ್ತಾ ಇರುತ್ತೆ, ರೀಲ್ಸ್ ಮಾಡ್ತಾರೆ. ನಿಮ್ಗೆ ಗೊತ್ತು ಎಷ್ಟು ಟೈಮ್ ಝೋನ್ಸ್ ಇದೆ ಅಂತ ಕೇಳ್ತಿರ್ತಾರೆ. 24 hours, 24 time zones, easy to remember ಅಂತ ಹಾಕಿರೋದು. ಗಂಗಾಂಬಿಕಾ ಮ್ಯಾಮ್ ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ. ನಿಮ್ಗೆಲ್ಲರೂ ಅದ್ಭುತವಾದ ತಿಳುವಳಿಕೆ ನೀಡಿದ್ದಾರೆ ಮ್ಯಾಮ್. ಧನ್ಯವಾದಗಳು. Thank you so much, ma'am. Super. Alright, any idea which state is this? Yes, Arunachal Pradesh ಅಂದ್ರೆ ಏನು? ಅರ್ಥ ಏನು? ಅರುಣ ಅಂದ್ರೆ ಏನು? ಅರುಣಾಚಲ.
ಸೂರ್ಯ ಬರೋದು.
ಸೂರ್ಯ ಮೊದಲು ಹುಟ್ಟುವಂತಹ ರಾಜ್ಯ ಅಂತ. ಅರುಣ ಅಂತ ಗೊತ್ತಾ? ಅರುಣೋದಯ, ಉಷೋದಯ ಅಂತ, ಉಷಾ. So many names for Surya. Okay, Surya Bhagavan, Ravi, Bhaskara, so many things we say, no? Arunachal Pradesh. How many of you got it? How many of you got it? Wow, super. I wanted to go to Northeast India, but for the quiz I am here. Okay? ಇಲ್ಲಾಂದ್ರೆ ನಂದು Christmas holidays 24th evening start ಆಗ್ಬಿಟ್ಟಿದೆ. I want to fly to North Eastern states, but ನಿಮಗೆ ಫೈನಲ್ the girl sir ನಿಮ್ಮ ಮುಂದೆ, yeah, the scout and guide, yeah, guides.
21st December.
21st December, you know, it's called bang on target. ಸುಮ್ ಅಂತ ಬಿಟ್ಟು perfect answer. It's called bullseye answer. Bullseye ಅಂತಾರೆ. 21st December. ನಿಮ್ಮ ಹೆಸರು ಹೇಳಿ ಮೈಕಲ್ಲಿ. ಓಕೆ.
ಹಾಸಿನಿ ಶ್ರೀಕಾಂತ್. ಹಾಸಿನಿ ಶ್ರೀಕಾಂತ್.
ಜೋರಾಗಿ ಚಪ್ಪಾಳೆ ತಟ್ಟಲ್ಲ. Super answer. Hey, you don't miss it. 4 ದಿವಸ ಹಿಂದೆ ಆಗಿರೋದು. ಅದಕ್ಕೆ ಅದು ಉದ್ದ ನೈಟ್, ಅದು ನೈಟ್ ತುಂಬಾ ಹೊತ್ತಿರುತ್ತೆ. ಎಷ್ಟೋ ತರದಿಂದ ಬೆಳಕಾಗಿರೋದು, ತುಂಬಾ ಬೇಗ ಕತ್ತಲಾಗ್ಬಿಟ್ಟು ಅಂತ ನೋಡಿದ್ರೆ longest night of the year. Okay, so that's called winter solstice. Summer solstice ಇದೆ, ದಿನಾ ಉದ್ದ ಇರುತ್ತೆ. Longest day of the year. ಎಷ್ಟೊತ್ತಾದ್ರೂ ಕತ್ತಲಾಗಲ್ಲ, ಹಂಗೆಲ್ಲ ಇದೆ. Okay, we learn from geography, no? December 21st, 5 ದಿವಸದ ಹಿಂದೆ ಆಯ್ತು ಅದು. Okay, oh, this one everybody knows. ಎಲ್ಲರೂ ನೋಡಿದೀರಾ? Yeah. Which?
New Delhi.
Not New Delhi. Good try. Really appreciate your.
But 73 Chandni Chowk, CC, you can remember. Beautiful place. You go, like you will get everything in very less price. ಒಳ್ಳೆ ದಿನಸುಗಳು, ತಿಂಡಿಗಳೆಲ್ಲ ಬರುತ್ತೆ. Okay, famous hero Akshay Kumar. Okay, ಅವರು ಅಲ್ಲಿಂದಲೇ ಅವ್ರ ಪ್ರಯಾಣ ಸ್ಟಾರ್ಟ್ ಮಾಡಿ ಅಲ್ಲಿ ಅವ್ರದ್ದೊಂದು ಸಣ್ಣ ಪರಾಠ ಶಾಪ್, ಪರಾಟಾಸ್ ಅಂತೀವಲ್ಲ, ಅದರಲ್ಲೇ ಇತ್ತು ಅಂತ ಅವ್ರು ಹೇಳ್ತಾ ಇರ್ತಾರೆ ಅವಾಗ. But like Chandni Chowk, beautiful shopping center, crowded and
Indian Force Day.
ಅದು ಯಾವ್ದು ಹೆಸರೇನು, ಅದು ಹೆಸರೇನು ಅಂತ ಕೇಳಿದ್ದು. ಇಲ್ಲಿ ಯಾರು ಹೇಳ್ತಾ ಇದ್ದಾರೆ? No, no, no. What's the name? Sir is answering. ಒಂದು ಸರ್ ಒಬ್ರು ಆನ್ಸರ್ ಮಾಡ್ತಾರೆ ಸರ್, ಅವ್ರು ಮೈಕ್ ಕೊಡಿ sir.
Tejas.
It's called Tejas. Fastest, ತೇಜವಾಗಿ ಹೋಗುತ್ತೆ, ಫಾಸ್ಟ್ ಆಗಿ ಹೋಗುತ್ತೆ ಅಂತ ತೇಜಸ್ ಪ್ಲೇನ್ ಅಂತಾರೆ. LC ಅಂತಾರೆ, light combat aircraft also it is called. Fastest fighter jet made in India. Otherwise there is Sukhoi, there is the various other fighter FK-16s and lot of flights are there. But ಇದೇನಕ್ಕೆ ಹಾಕಿದ್ದೀನಿ ಯಾರಾದ್ರೂ ಹೇಳ್ತೀರಾ ಏನಕ್ಕೆ ಅಂತ? ಹಾಂ ಸರ್, ದುಬೈಯಲ್ಲಿ. ಬಟ್ ಅದು ಆಕ್ಸಿಡೆಂಟ್ ಆಗಿದೆ ಅಂತ ನಿಮ್ಗೆ ತಿಳ್ಸಕ್ಕಲ್ಲ, ಅದು ಪ್ಲೇನ್ ಏರ್ ಶೋ ನೋಡಕ್ಕೆ, ಆಕಾಶದಲ್ಲಿ ಏನೇನೋ ಅವರು ವಿಸ್ಮಯಗಳೆಲ್ಲ ಮಾಡ್ತಾರೆ ಅಂತ ನೋಡಕ್ ಬಂದಿರುವಾಗ ಸಡನ್ ಆಗಿ ಪ್ಲೇನ್ ಔಟ್ ಆಫ್ ಕಂಟ್ರೋಲ್ ಆಗ್ಬಿಡ್ತು. ಪೈಲಟ್ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ಜನಗಳೆಲ್ಲ ಇಲ್ಲಿ ಇದ್ದಾರೆ ಅಂತ ಪ್ಲೇನ್ ಹೋಗ್ಬಿಡ್ಲಿ, ನಾನು ಅವ್ರ ಜೊತೆ ಹೋಗ್ತಿಲ್ಲ ಅಂದ್ರೆ ಪ್ಲೇನ್ ಬಿದ್ಬಿಡುತ್ತೆ, ಜನ ಸಾಯ್ತಾರೆ ಅಂತ ಒಂದು ಪ್ಲೇನ್ ಹೋಗ್ಬಿಟ್ಟಿದೆ ಅಂತ ಅವ್ರು ತ್ಯಾಗ ಮಾಡಿದ್ದಾರೆ ಅಂತ. Indian Air Force pilots are really awesome even in the show, so we have to salute and we have to clap for them. ಬರೀ ಆಕ್ಸಿಡೆಂಟ್ಸ್ ರೋಡ್ ಮೇಲೆ ಎಲ್ಲೆಲ್ಲೋ ಆಗ್ತಿರ್ತೇವೆ ನಾವು, ಇಲ್ಲಿ ಸಡನ್ ಆಗಿ ನಡೀತಾ ಇರ್ಬೇಕು, ಟಕ್ ಅಂತ ಜಾರ್ಬಿಟ್ಟು ಬಿದ್ಬಿಡ್ತೀವಿ, ಆಗತ್ತಲ್ಲ, ಸ್ಲಿಪ್ಪರಿ ಶೂ ಹಾಕಿದ್ದೀನಿ ಅಂತ ಇವ್ರು ಜಾರ್ ಬಿದ್ದಾರೆ. But I'm just telling, accidents can happen any time, anywhere. To be very alert at all times. That is the learning from that. Okay, yeah. Quiz, this question, ಯಾರು ಗೊತ್ತಿದೆ ನೋಡೋಣ ನೀವು. Who knows this answer? Anyone, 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 anyone from the last? ಹಾ, ಮಧುರಾ. ಆಕ್ಚುಲಿ ಅಲ್ಲಿ ಪದಗಳನ್ನು
Mathura.
ಕರೆಕ್ಟಾಗಿ ಹೇಳಬೇಕು.
Hosalli.
No, somewhere I heard the answer. ಯಾರೋ
Mattur in Shivamogga district.
Mattur in Shivamogga district ಜಿಲ್ಲೆ ಕೂಡ ಹೇಳ್ಬಿಟ್ಟಿದ್ದಾರೆ ಮ್ಯಾಮ್. ಅದು ನಿಮ್ಗೆ ಎರಡು ಪ್ರಶ್ನೆಗಳ ಉತ್ತರಗಳು ಬಂದ್ಬಿಟ್ಟಿದ್ದಾರೆ. ಮತ್ತೂರು ಅಂತಾರೆ, written as Mattur, Mattur, but actually Mattur ಅಂತ. ಗೊತ್ತಿರಲಿಲ್ವಾ? ಎಷ್ಟು ಜನ ಗೊತ್ತಿತ್ತಿಲ್ಲ ಟೀಮ್ಸ್ಗೆ?
ಸಂಪೂರ್ಣ ಸಂಸ್ಕೃತಲ್ಲ, ನೀವು ಶುಭೋದಯ ಅಂತಾನೆ ಶುರು ಮಾಡ್ತಾರೆ. ತ್ವಂ ನಾಮಂ ಕಿಂ ಅಂಡ್ ಆಲ್ that like ಎಲ್ಲ ಮಾಡ್ತಾರೆ. ಮತ್ತೆ ಇದು ಸಂಸ್ಕೃತದಲ್ಲಿ ಉಚ್ಚಾರಣೆಗಳು, ಮಂತ್ರಗಳು ಎಲ್ಲ ಎಲ್ಲ ಎಲ್ಲಂದ್ರಲ್ಲಿ ಕೂತ್ಕೊಂಡು ಸೂಪರ್ ಆಗಿರುತ್ತೆ. ಅಲ್ಲಿ ವೈಬ್ರೇಷನ್ಸೇ ಬೇರೆ ಥರ. ಅಲ್ಲಿ ಚಪ್ಪಲಿ ಹಾಕೊಂಡು ನೀವು ಒಳಗಡೆ ಬಿಡಲ್ಲ ಅವರು. ಯೂಟ್ಯೂಬ್ ಅವ್ರನ್ನ ಬಿಡಲ್ಲ ಗೊತ್ತಾ? ಅಲ್ಲಿ ಯೂಟ್ಯೂಬರ್ ಹೋಗ್ಬಿಟ್ಟು ನಾವು ವಿಡಿಯೋ ತೆಗಿತೀವಿ ಅಂದ್ರೆ ಹೊರಗಡೆ ನಿಂತ್ಕೊಳ್ಳಿ ಅಂತ ಯಾರನ್ನೂ ಬಿಡೋದಿಲ್ಲ. ಅಷ್ಟು ಶಿಸ್ತಾಗಿರ್ತಾರೆ, ಅಷ್ಟು ಭಕ್ತಿಯುತವಾಗಿರ್ತಾರೆ. ಭಾಷೆ ಅಂದ್ರೆ ಅಷ್ಟು ಪ್ರೀತಿ ಬೇರೆ ಇದೆ. ಮತ್ತು ಸಣ್ಣ ಹಳ್ಳಿ ಶಿವಮೊಗ್ಗ ಜಿಲ್ಲೆ. ಮ್ಯಾಮ್ ಜೋರಾಗಿ ಚಪ್ಪಾಳೆ. ಮ್ಯಾಮ್ ಹೇಳಿದಾರೆ ಅಲ್ಲಿಂದ ಉತ್ತರ. Ma'am, Blossom school ma'am ಉತ್ತರ ಹೇಳಿದ್ದಾರೆ.
Blossom.
Super answer. Mattur is the answer. Lovely. Anybody has written teams? No teams have written. Audience has written. Okay, great. That's how we learn. ಇದು ಗೊತ್ತಿತ್ತಾ? ಇದು ಗೊತ್ತಿತ್ತಾ? ಆಯ್, ಗೊತ್ತಿತ್ತಾ? ಗೊತ್ತಾ? ಯಾವ?
Shivamogga district, Hosalli.
ಹೇ, ಅದಲ್ಲ, ಅಲ್ಲ ಅಲ್ಲ, ಅವ ಒಂದು ಶಿವಮೊಗ್ಗ ಡಿಸ್ಟ್ರಿಕ್ಟ್ ಒಂದು ಆಯ್ತು.
Kukke Subrahmanya.
Kukke Subrahmanya. Okay, Kukke ಸುಬ್ರಹ್ಮಣ್ಯದಿಂದನೇ ಹೋಗೋದು. ಓಕೆ, ಚಾರಣ ಮಾಡಿಕೊಂಡು ಅದ ನಾನು ಚಾರಣ ತುಂಬ ಜನ ಅಲ್ಲಿ ಕರ್ಕೊಂಡು ಹೋಗೋಕೆ ನಾನು ಹೋಗ್ತಿರ್ತೇನೆ. ಆ್ಯಕ್ಚುಲಿ ಅಲ್ಲಿ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಅಷ್ಟು ಎತ್ತರ ಇಲ್ಲ ಅದು. ಐದನೇ ಅತಿ ಎತ್ತರವಾದ ಶಿಖರ ಕರ್ನಾಟಕಕ್ಕೆ. ಆದ್ರೂ ತುಂಬ ಸವಾಲು ಭರಿತವಾದ ಹಾದಿ ಅದು. ಒಂದು ಫಾರೆಸ್ಟಿಂದ ಸಿಕ್ಕಾಪಟ್ಟೆ ಸುಂದರವಾಗಿರುತ್ತೆ. ಸೂಪರ್ ಅದು. Okay, lovely place. ನಾವು December it will be peak season ನಾವು ಆ್ಯಕ್ಚುಲಿ. ಅಲ್ಲೊಂದು ಸ್ಟೋರಿ ಇದೆ, ಸಮಯ ಸಿಕ್ಕಿದ್ರೆ ಫೈನಲ್ಸ್ ಟೈಮಲ್ಲಿ ಹೇಳ್ತೇನೆ. ಅಲ್ಲೊಬ್ರು ಭಟ್ರಂತ ಇಡೀ ಕಾಡಿನಲ್ಲಿ ಅವ್ರು ಒಬ್ಬರೇ ಮನೆ ಕಟ್ಕೊಂಡು ಒಬ್ಬರೇ ಇರ್ತಾ ಇದ್ರು. ಅವ್ರ ಮನೆಗೆ ಹುಲಿ ಬಂದ್ರೂ ಅದಕ್ಕೆ ಹಂಗೆ ಏನೋ ತಿನ್ನಕ್ಕೆ ಕೊಟ್ಬಿಟ್ಟು ಹಂಗೆ ಎದುರುಗಡೆನ ಅಲ್ಲಿ ನೋಡ್ತಾ ಇದ್ರು, ಹೋಗ್ಬಿಡ್ಬೋದು. ಅಷ್ಟು ಧೈರ್ಯ, ಅವ್ರು ಒಬ್ಬರೇ ಇರೋರು ಕಾಡಲ್ಲಿ. ಹಾಲೆಲ್ಲ ಮಾರ್ತಿದ್ರು ಕೆಳಗಡೆ. ಅವರು ತೀರೋದ್ರು ಆ್ಯಕ್ಚುಲಿ. ಅವರು ಫೇಮಸ್, ಅವರು ಗೂಗಲಲ್ಲೆಲ್ಲ ಇದ್ದಾರೆ. ಓಕೆ, ಗಿರಿಗದ್ದೆ ಭಟ್ರು ಅಂತ ಅವ್ರ ಹೆಸರು. ಆ್ಯಕ್ಚುಲಿ ರೀಸೆಂಟಾಗಿ ತೀರೋರು last year. Yeah, this ಏನಕ್ಕೆ ಪೇಪರ್ ಅಂದರೆ ನಾವು ಬರೆಯೋ ಪ್ರತಿ ಶೀಟನ್ನು paper very very important. You won't believe, ಕ್ವಿಜ್ಗೆ ನಾನು ಕ್ವೆಶನ್ಸ್ ಇನಿಷಿಯಲ್ ಆಗಿ ಬರ್ಕೊಂಡಿದ್ದು, ಓಕೆ, ಇಲ್ಲಿ ಟೀಮ್ ನೇಮ್ಸ್ ಪ್ರಿಂಟ್ ಮಾಡಿರೋ ಶೀಟ್ ಹಿಂದ್ಗಡೆ ಬಿಲ್ ಮೇಲೆ ಆ ಥರ ನಾನು ಹಾಗೆ you want design something.
ನಿಮ್ದು ಫ್ಲಾಶ್ ಇದಾಗುತ್ತೆ.
ಇದು ಗೊತ್ತಿತ್ತಾ? Yeah, who said Chenab River? Sir has given the answer in the mic and ಜೋರಾಗಿ ಚಪ್ಪಾಳೆ. ಚೆನಾಬ್ ಅಂತ. ಪಂಜಾಬ್ ಗೊತ್ತಾ? ಫೈವ್ ರಿವರ್ಸ್. ಪಂಜಾಬ್ ಅಂದ್ರೆ पांच नदियों का सम्मिलन करते हैं. Punjab, five rivers. In that, one of the rivers is Chenab. On that river they have built this, okay? ಅಲ್ಲಿ ಫಾಸ್ಟೆಸ್ಟ್ ಟ್ರೈನ್ ಹೋಗುತ್ತೆ ಆ ಬ್ರಿಡ್ಜ್ ಮೇಲೆ, ವಂದೇ ಭಾರತ್.